ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಏನಪ್ಪ ಅಂದರೆ, ನಮ್ಮ ರೈತರು ಫೋನ್ ಮಾಡಿದರು, ಓಪನ್ ಸಬ್ಮರ್ಸಿಬಲ್ ಮೋಟ್ರು ಮೂರು ಎಚ್ ಪಿ ನೀರು ಕಮ್ಮಿ ತೆಗೀತಾ ಇದೆ ಅಂದ್ಬಿಟ್ಟು. ಹೋಗಿ ನೋಡಿ ಆನ್ ಮಾಡಿದೆ, ಆದರೆ ಇಪ್ಪತ್ತ ನಾಲ್ಕು ಆಮ್ಸ್ ತಗೊಂಡು ನೀರು ಕಮ್ಮಿ ಬರ್ತಾಯಿತ್ತು. ಆ ನಂತರ ನಾನು ಅಬ್ಸರ್ವ್ ಮಾಡಿದ್ದು ಏನಪ್ಪ ಅಂದರೆ, ಪ್ಯಾನಲ್ ಬೋರ್ಡು ಓಪನ್ ಮಾಡಿಬಿಟ್ಟು ನೋಡಿದೆ, ಕೆಪಾಸಿಟ್ರು ಹೋಗಿತ್ತು ಐವತ್ತು ಎಮ್ ಎಫ್ ಟಿದು. ಮೂರು ಎಚ್ ಪಿ ಓಪನ್ ಸಬ್ಮರ್ಸಿಬಲ್ ಮೋಟ್ರಿಗೆ ಐವತ್ತು ಎಮ್ ಎಫ್ ಟಿದು ಎರಡು ಕೆಪಾಸಿಟ್ರ್ ಹಾಕಿದ್ರೆ ಸಾಕು. ಇದು ಇಪ್ಪತ್ತು ಆಮ್ಸ್ ತಗೊಂಡು ಓಡಬೇಕು ಮೋಟ್ರು, ಇಪ್ಪತ್ತ ನಾಲ್ಕು ಆಮ್ಸ್ ತಗೊಂಡು ಓಡ್ತಾ ಇದೆ. ಅದಕ್ಕೆ ನೀರು ಸ್ವಲ್ಪ ಕಮ್ಮಿ ಬತ್ತಿದೆ. ನೋಡ್ಬೋದು, ಇಲ್ಲಿ ತೋರಿಸ್ತೀನಿ ಎಷ್ಟು ಕಮ್ಮಿ ನೀರು ಬತ್ತಿದೆ ಅಂದ್ಬಿಟ್ಟು. ಮೂರು H P open submersible motor. ಆನಂತರ ನಮ್ಮ ರೈತರಿಗೆ ಹೇಳಿದೆ, ಒಂದು ಐವತ್ತು ಎಮ್ ಎಫ್ ಟಿದು ಕೆಪಾಸಿಟ್ರು ತಗೊಬಂದ್ಬಿಡಿ ಅಂತ. ನಮ್ಮ ರೈತರು ಹೇಳೋದು, ನಮ್ಮ ಹತ್ರನೇ ಐವತ್ತು ಎಮ್ ಎಫ್ ಟಿದು ಎರಡು ಕೆಪಾಸಿಟ್ರ್ ಇದೆ, ಚೆಕ್ ಮಾಡಿ ನೋಡಿ ಯಾವ್ದು ಚೆನ್ನಾಗಿದೆ ಅದು ಹಾಕಿ ಅಂತ ಹೇಳಿದ್ರು. ತಗೊಬಂದರು, ಹೋಗಿರೋ ಕೆಪಾಸಿಟ್ರನ್ನ ತೆಗೆದ್ಬಿಟ್ಟು ಒಂದು ಕೆಪಾಸಿಟ್ರನ್ನ ಹಾಕಿದೆ. ಅವೆರಡು ಕೆಪಾಸಿಟ್ರು ಚೆನ್ನಾಗಿತ್ತು, ಒಂದು ಕೆಪಾಸಿಟ್ರು ಹೋಗಿತ್ತು, ಅದನ್ನು ಚೇಂಜ್ ಮಾಡಿದ್ದೀನಿ. ಫ್ಯೂಸು ನೋಡ್ಬೋದು ಯಾವ ರೀತಿ ಹೋಗಿದೆ ಅಂದ್ಬಿಟ್ಟು. ಈ ರೀತಿ ಫ್ಯೂಸು ಹೋಗಿದ್ರೆ ಹಾಕಿರೋ ವೈರು ಸುಟ್ಟೋಗುತ್ತೆ. ಫ್ಯೂಸು ಹೀಟಾಗಿ ಹೀಟಾಗಿ ವೈರ್ಗಳು ಸುಟ್ಟೋಗುತ್ತೆ. ನೋಡ್ಬೋದು, ಒಂದು ಫ್ಯೂಸ್ಗೆ ಅಲ್ಯೂಮಿನಿಯಂ ವೈರ್ನ ಡೈರೆಕ್ಟ್ ಮಾಡಿಬಿಟ್ಟು ಮೋಟ್ರನ್ನ ಸ್ಟಾರ್ಟ್ ಮಾಡ್ತೀವಿ. ನಮ್ಮ ರೈತರು ಆ ಟೈಮ್ಗೆ ಒಂದು ಕ್ವಶನ್ ಕೇಳಿದ್ರು, ಏನಪ್ಪ ಅಂದರೆ ಫ್ಯೂಸ್ ಸರಿನಾ ಎಮ್ ಸಿ ಬಿ ಸರಿನಾ ಅಂತ. ನಾನು ಹೇಳಿದೆ, ಎಮ್ ಸಿ ಬಿ ಬಂದ್ಬಿಟ್ಟು ಮೂವತ್ತೆರಡು ಆ್ಯಮ್ಸ್ದು ತಗೊಬಂದು ಹಾಕೊಂಡ್ರೆ ಮೂವತ್ತೆರಡು ಆ್ಯಮ್ಸ್ ಮೇಲೆ ಹೋದರೆ ಮಾತ್ರ ಟ್ರಿಪ್ ಆಗುತ್ತೆ, ಇಲ್ಲ ಅಂದರೆ ಟ್ರಿಪ್ ಆಗಲ್ಲ. ಫ್ಯೂಸ್ ಆದರೆ ಇಪ್ಪತ್ತು ಆ್ಯಮ್ಸು, ಇಪ್ಪತ್ತೈದು ಆ್ಯಮ್ಸು, ಮೂವತ್ತು ಆ್ಯಮ್ಸು ಯಾವ ರೀತಿ ಆದರೂ ಫ್ಯೂಸ್ ವೈರು ಸುಟ್ಟೋಗೋ ಹಾಗೆ ಮಾಡ್ಕೋಬೋದು. ಅದು ಯಾವ ರೀತಿ ಅಂದ್ಬಿಟ್ಟು ಇದೇ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀನಿ ವೀಡಿಯೋನ. ನಮ್ಮ ವೀಡಿಯೋಗಳನ್ನ ನೋಡಿ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ನಮ್ಮ ರೈತರಿಗೆ ಶೇರ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡಿ. ನೋಡ್ಬೋದು ಎಷ್ಟು ಪ್ರೆಷರಾಗಿ ನೀರು ತೆಗೆಯುತ್ತೆ ಅಂದ್ಬಿಟ್ಟು. ಮತ್ತು ಸಿಂಗಲ್ ಫೇಸ್ ಪ್ಯಾನಲ್ ಬೋರ್ಡ್ ಒಳಗಡೆ ಆಟೋ ಸ್ವಿಚ್ ಕನೆಕ್ಷನ್ ಯಾವ ರೀತಿ ಕೊಡ್ಬೋದು ಅಂದ್ಬಿಟ್ಟು ಇದೇ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ವೀಡಿಯೋಗಳನ್ನ ನೋಡಿ.